ಇವತ್ತು ಬಸವೇಶ್ವರ ಪುತ್ಥಳೆಯ ಒಂದು ಅನಾವರಣದ ಸುಂದರ ಕಾರ್ಯಕ್ರಮ ಇತ್ತು ಆ ಕಾರ್ಯಕ್ರಮಕ್ಕೆ ಭಾಗವಹಿಸೋಕೆ ಅನಾವರಣ ಕಾರ್ಯಕ್ರಮದಲ್ಲಿ ಭಾಗವಹಿಸುವ ಸಂಬಂಧ ಇಲ್ಲೇ ಬಿಜಾಪುರಕ್ಕೆ ಬಂದಿದ್ದೆ ಇದೇ ಸಂದರ್ಭದಲ್ಲಿ ಎಲ್ಲ ನಮ್ಮ ಪಕ್ಷದ ಕಾರ್ಯಕರ್ತರನ್ನ ನಮ್ಮ ಪಕ್ಷದ ಹಿರಿಯರನ್ನ ಎಲ್ಲರನ್ನೂ ಭೇಟಿಯಾಗಿ ಪಕ್ಷದ ಬಗ್ಗೆ ಚರ್ಚೆಯನ್ನು ಮಾಡುವಂಥ ಕೆಲಸ ಇಟ್ಕೊಂಡಿದ್ದ ನೀವು ಹೆಂಗೆ ಕೇಳಿರಿ ಅಂತ ಇಲ್ಲ ಇನ್ನೇ ಎಲ್ಲರೂ ಬೆಟ್ಟಾಗಿ ಏನು ಪಕ್ಷದ ಗಟ್ಟಿ ಮಾಡಕ್ಕೆ ಪಕ್ಷ ಇನ್ನೂ ಚೆನ್ನಾಗಿ ಮಾಡೋಕೆ ಏನೇನು ಮಾಡಬೇಕು ಏನು ಎಲ್ಲರದ ಅವ್ರದ್ದು ಒಪಿನಿಯನ್ ಅವ್ರದ್ದು ವಿಚಾರ ಅದನ್ನೆಲ್ಲ ಕೇಳುವಂಥ ಮಾಡ್ತೀವಿ ಬಂದೇವಾದ ಮೇಲೆ ಎಲ್ಲಾರು ಆಚಾರಕ್ಕೆ ಸಿಗ್ತಾರೆ ಎಲ್ಲರ ಕಡೆಯಿಂದ ಅದನ್ನು ಚರ್ಚೆ ಮಾಡ್ತೀವಿ ಹಂಗೇನಿಲ್ಲ ಇದೇನು ಇವತ್ತು ಕಾಂಗ್ರೆಸ್ದ ದುರಾಡಳಿತ ಏನೈತಿ ಕಾಂಗ್ರೆಸ್ನಲ್ಲಿರುವಂಥ ಭ್ರಷ್ಟಾಚಾರ ಏನೈತಿ ಅದು ಇಷ್ಟೇ ಹೆಚ್ಚಾಗೈತೆ ಅಂತಂದ್ರೆ ಜನ ಎಲ್ಲ ಬೇ ಆಗ್ಯಾರ ಇವತ್ತು ಅವ್ರು ಯಾಕರೆ ಕಾಂಗ್ರೆಸ್ ಪಕ್ಷ ವಾಪ ತೋಮನ ಅನ್ನುವಂಥ ಪರಿಸ್ಥಿತಿ ಇವತ್ತು ಎಲ್ಲರ ಮನಸ್ಸಲ್ಲಿ ಬಂದುಬಿಟ್ಟಿದೆ ಹಾಗಾಗಿ ಇನ್ನು ಎರಡೂವರೆ ವರ್ಷದ ನಂತರ ಏನು ನಮ್ಮ ಕರ್ನಾಟಕದಲ್ಲಿ ಚುನಾವಣೆಗಳು ಚುನಾವಣೆಗಳಾಗ್ತಾವಂತೈತಿ ಆ ಸಂದರ್ಭದಲ್ಲಿ ಭಾರತೀಯ ಜನತಾ ಪಕ್ಷ ಮತ್ತು ಗಟ್ಟಿಯಾಗಿ ಸ್ವಂತ ಶಕ್ತಿ ಮೇಲನ್ನ ಪೂರ್ತಿ ಮೆಜಾರಿಟಿಯಲ್ಲಿ ಬರುವಂಥದ್ದು ಯಾವುದೋ ಶಕ್ತಿ ಯಾವುದೋ ಸಂಶಯ ಇಲ್ಲ ಅದನ್ನು ತೊಗೊಂಬರಾಕ ಮತ್ತು ಯಾರನ್ನ ಕೊಡಿಸ್ಕೋಬೇಕು ಏನೇನು ಮಾಡಬೇಕು ಅದೆಲ್ಲ ದಿನದಲ್ಲಿ ನಮ್ಮ ಮೇಲನ್ನ ಹೈಕಮಾಂಡ್ದವರು ಡಿಸಿಷನ್ ಮಾಡಿ ಮಾಡ್ತಾರೆ ಅದನ್ನು ಹೈಕಮಾಂಡದವರೆಲ್ಲ ಡಿಸಿಷನ್ ಮಾಡ್ತಾರೆ ಇವ್ರು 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 ಅಂತ ಈಗ ಹೇಳೋಕ್ಕಾಗೋದಿಲ್ಲ ಅದನ್ನು ಹೈಕಮಾಂಡದವ್ರು ಡಿಸಿಷನ್ ಮಾಡಿ ಪಕ್ಷ ಗಟ್ಟಿ ಮಾಡಕ ಏನೇನು ಮಾಡಬೇಕು ಅದೆಲ್ಲ ಹೆಜ್ಜೆಗಳನ್ನು ಹೈಕಮಾಂಡ್ದವ್ರು ತೆಗೆದುಕೊಳ್ತಾರೆ ಪಕ್ಷ ಗಟ್ಟಿ ಆಗಬೇಕಂದ್ರೆ ಎಲ್ಲರ ಜೊತೆ ಎಲ್ಲರನ್ನೂ ಕರ್ಕೊಂಡು ಹೋಗುವಂಥ ಅವಶ್ಯಕತೆ ಇದೆ ಆ ದೃಷ್ಟಿಯಿಂದ ಎಲ್ಲ ಹೈಕಮಾಂಡದವ್ರು ಸೂಕ್ತ ಡಿಸಿಷನ್ ಸೂಕ್ತ ಸಮಯದಲ್ಲಿ ತೆಗೆದುಕೊಳ್ತಾರೆ ನಾವು ಅವ್ರಿಗೆ ಹೇಳುವಷ್ಟು ದೊಡ್ಡವರು ನಾವಲ್ಲ ಹಾಂ ಅವರು ಪಕ್ಷದಿಂದ ಏನು ಆದೇಶ ಮಾಡ್ತಾರೆ ಪಕ್ಷದಿಂದ ಏನಾಗುತ್ತೆ ಆ ಕೆಲಸ ಮಾಡುವಂಥ ಕಾರ್ಯಕರ್ತರು ನಾವು ಹಂಗಲ್ಲ ಅದಲ್ಲ ಇವತ್ತು ಕಾಂಗ್ರೆಸ್ಸಿನ ವಿರೋಧಿ ವಾತಾವರಣ ಇಡೀ ರಾಜ್ಯದಲ್ಲೈತಿ ಹಾಂ ಹಾಗಾಗಿ ಅದನ್ನು ನಾವು ಜನರ ಭಾವನೆ ಮತ್ತು ಕಾಂಗ್ರೆಸ್ಸಿನ ವಿರೋಧಿ ವಾತಾವರಣ ಏನೈತಿ ಅದನ್ನು ನಮ್ಮ ಪಕ್ಷ ಸರಿಯಾಗಿ ಬಳಸಿ ಜನರಿಗೆ ಬೇಕಾದಂಥ ಒಂದು ಎರಡು ಸಾವಿರದ ಹನ್ನೊಂದರ ಜನಗಣತಿ ಸಂದರ್ಭದಲ್ಲಿ ಕಾಂಗ್ರೆಸ್ ಪಕ್ಷ ಆವಾಗ ಯು ಪಿ ಎ ಕೇಂದ್ರದಲ್ಲಿತ್ತು ಆವಾಗ ಅವರು ಉದ್ದೇಶಪೂರ್ವಕವಾಗಿ ಜಾತಿ ಗಣತಿಯ ಕಾಲಮ್ದಲ್ಲಿ ಒಂದು ಹೊಸ ಕಾಲಮನ್ನು ಆ್ಯಡ್ ಮಾಡಿದರು ನಮ್ಮ ಜಾತಿ ಗಣತಿ ಕಾಲಮ್ದಲ್ಲಿ ಸುಮಾರು ಏಳು ಧರ್ಮಗಳ ಅದಾವೆ ಜನಗಣತಿಯ ಸೆನ್ಸಸ್ನಲ್ಲಿ ಹಿಂದೂ ಕ್ರಿಶ್ಚಿಯನ್ನು ಮುಸ್ಲಿಮು ಬೌದ್ಧ ಸಿಖ್ಖ್ ಪಾರ್ಸಿ ಈ ರೀತಿ ಏಳು ಕಾಲಮ್ ಅದಾವೆ ಅದರ ಜೊತೆ ನಾವು ಯಾವುದು ಧರ್ಮ ಇಲ್ಲ ಅಂತ ಹೇಳುವಂಥದ್ದು ನಾಸ್ತಿಕರು ಒಂದು ಕಾಲಮ್ ಇತ್ತು ಇವರು ಇತರೆ ಅಂಥೇಳಿ ಕಾಂಗ್ರೆಸ್ ಪಕ್ಷದವರು ಒಂದು ಇಂಟ್ರೊಡ್ಯೂಸ್ ಮಾಡಿದರು ಇವ್ರದ್ದು ಉದ್ದೇಶ ಏನಿತ್ತಂದರೆ ಇತರೆ ಅಂತಂದರೆ ನಮ್ಮ ದೇಶದಲ್ಲಿ ಟ್ರೈಬಲ್ಸ್ ಅದು ಏನದಾರ ಅಥವಾ ಬೇರೆ ಬೇರೆ ಸ ಶಕ್ತಿಗಳಿಗೆ ಪ್ರೋತ್ಸಾಹ ಕೊಟ್ಟು ಮುಂದೆ ಇತರೆ ಅಂತ ಭರಿಸಿ ಅದರ ನಂತರ ಮುಂದಿನ ದಿನದಲ್ಲಿ ಕನ್ವರ್ಷನಿಗಾಗಲಿ ಅಥವಾ ಹಿಂದೂ ಸಮಾಜದಲ್ಲಿ ಒಡಕು ಉಂಟುವಂಥ ಕೆಲಸ ಮಾಡಬೇಕನ್ನುವಂಥ ಉದ್ದೇಶ ಇಟ್ಕೊಂಡು ಅವರು ಆ ಇತರೆ ಕಾಲಮನ್ನು ಮಾಡಿದರು ಇವತ್ತು ನಮ್ಮ ರಾಜ್ಯದಲ್ಲಿ ರಾಜ್ಯಕ್ಕೆ ಸೆನ್ಸಸ್ ಮಾಡುವಂಥ ಅಧಿಕಾರ ಇಲ್ಲ ಸೆನ್ಸಸ್ ಮಾಡುವಂಥ ಅಧಿಕಾರ ಕೇಂದ್ರಕ್ಕೆ ಮಾತ್ರ ಇತ್ತು ಆದರೆ ಇವತ್ತು ಒಂದು ಆರ್ಥಿಕ ಸಮೀಕ್ಷೆ ಅಂತ ಹೆಸರಿಟ್ಟುಕೊಂಡು ಸಿದ್ದರಾಮಯ್ಯನವರು ಇವತ್ತು ಆ ಉದ್ದೇಶ ಮಾಡ್ತಾಯಿದ್ದಾರೆ ಅದನ್ನು ಅದ್ರದ್ದು ಮುಂದುವರಿದ ಭಾಗವಾಗಿ ಇವತ್ತು ಅಖಿಲ ಭಾರತ ವೀರಶೈವ ಮಹಾಸಭಾದಿಂದ ಹತ್ತೊಂಬತ್ತನೇ ತಾರೀಕಿಗೆ ಒಂದು ಹುಬ್ಬಳ್ಳಿಯಲ್ಲದೇ ಹುಬ್ಬಳ್ಳಿಯಲ್ಲಿ ಒಂದು ದೊಡ್ಡ ಬೃಹತ್ ರ್ಯಾಲಿ ಮಠಾತಾರೆ ಅಲ್ಲೆಲ್ಲ ಮಠಾಧೀಶನದ್ದು ಕರೆಸಾತಾರೆ ಅದು ಅಖಿಲ ಭಾರತ ವೀರಶೈವ ಮಹಾಸಭಾ ಬ್ಯಾನರ್ ಅಷ್ಟೆ ಅದರ ಹಿಂದೆ ಇದ್ದಂಥ ಶಕ್ತಿಗಳೆಲ್ಲ ಕಾಂಗ್ರೆಸ್ ಶಕ್ತಿಗಳು ಅವರು ಕಾಂಗ್ರೆಸ್ನಿಂದ ಇವತ್ತು ಅಲ್ಲಿರುವಂಥ ಶ್ಯಾಮು ಶಿವಶಂಕರಪ್ಪ ಆಗಲಿ ಅಥವಾ ಈಶ್ವರ್ ಖಂಡ್ರೆ ಆಗಲಿ ಇವರೆಲ್ಲ ಅಖಿಲ ಭಾರತ ವೀರಶೈವ ಮಹಾಸಭಾದ ಅಧ್ಯಕ್ಷರು ಮತ್ತು ಪ್ರಧಾನ ಕಾರ್ಯದರ್ಶಿಗಳೇ ಆಗಿದ್ದಾರೆ ಅದರ ಜೊತೆ ಈ ಎಂ ಬಿ ಪಾಟೀಲ್ರ ಕೈ ಜೋಡಿಸಿದ್ದಾರೆ ಇದು ಅಖಿಲ ಭಾರತ ವೀರಶೈವ ಮಹಾಸಭೆಯ ಬೆಂಗಳೂರಲ್ಲಿ ಮೀಟಿಂಗ್ ಆದಾಗ ಅವತ್ತು ಶಂಕರ್ ಬಿದಿರಿ ನಮ್ಮ ರಾಜ್ಯದ ಅಧ್ಯಕ್ಷರು ಹೇಳಿದರು ನಮ್ಮ ಸಂವಿಧಾನದ ಪ್ರಕಾರ ಏಳು ಧರ್ಮಗಳೇನದವು ಅದರಲ್ಲಿ ನಾವು ಹಿಂದೂ ಧರ್ಮದ ಕೆಳಗೆ ನಾವು ಹಿಂದೂ ಅಂತ ಬರೆಸಿ ಅದರ ಕೆಳಗೆ ಜಾತಿ ಕಾಲಮ್ದಲ್ಲಿ ಲಿಂಗಾಯತ ವೀರಶೈವ ಅಥವಾ ವೀರಶೈವ ಲಿಂಗಾಯತ ಅಥವಾ ಲಿಂಗಾಯತ ಅಥವಾ ವೀರಶೈವ ಈ ರೀತಿ ನಿಮ್ಗೆ ಯಾವ್ದು ಸರಿ ಅನಿಸುತ್ತೆ ಅದನ್ನು ನಾವು ಬರ್ಕೊಂಡು ಅದ್ರ ಕೆಳಗೆ ಉಪಜಾತಿ ಕಾಲಮ್ದಲ್ಲಿ ನೀವು ಉಪಜಾತಿ ಉಪಜಾತಿಯಾದರೆ ನಿಮಗೆ ಬೇಕಂದ್ರೆ ಅದನ್ನು ನೀವು ಬರೆಸ್ಕೊಳ್ಳುವಂಥದ್ದು ಸೂಕ್ತ ಅನ್ನುವಂಥ ವಿಚಾರವನ್ನು ಶಂಕರ್ ಅವರು ಕೂಡ ರಾಜ್ಯದ ಅಧ್ಯಕ್ಷರು ಕೂಡ ಇಟ್ಟಿದ್ದರು ಅದೇ ರೀತಿ ಉಳಿದವ್ರದ್ದು ಕೂಡ ನಾವೆಲ್ಲ ಚರ್ಚೆಯಲ್ಲಿ ನಾವು ನಾವೆಲ್ಲ ನಮ್ಮ ಒಪಿನಿಯನ್ ಅದೇ ರೀತಿ ಕೊಟ್ಟಿದ್ದೀವಿ ಪ್ರಧಾನ ಮಹಾಸಭೆ ವೀರಶೈವ ಮಹಾಸಭೆ ಪ್ರಧಾನ ಕಾರ್ಯದರ್ಶಿಯಾದ ಈಶ್ವರ್ ಖಂಡ್ರ್ ಕೂಡ ಭಾಷಣ ಮಾಡ್ತಾ ಇದೇ ರೀತಿನ ಒಂದು ರೀತಿ ಅವ್ರದ್ದು ತಮ್ಮ ಒಲವನ್ನು ತೋರಿಸಿದ್ರು ಆದ್ರೆ ಈ ಆ ಮೀಟಿಂಗ್ ಆದ ನಂತರ ಫೈನಲ್ ನಾವು ಮಾಡ್ತೇವಂತೆ ಹೇಳಿ ಮತ್ತೊಮ್ಮೆ ಇವರೆಲ್ಲ ಕಾಂಗ್ರೆಸ್ದವ್ರು ಕೂಡಿ ಸಿದ್ದರಾಮಯ್ಯನವರು ಅಣತಿ ಹಂಗೆ ಇವತ್ತು ಇತರೆ ಕ ಇತರೆ ಅಂತ ಅದು ಕಾಲಮ್ ಐತಿ ಅದರಲ್ಲಿ ಇತರೆ ಅಂತ ಬರಿಬೋದು ಹೊರತು ಅದರಾಗ ಯಾವುದ ಧರ್ಮದ ಹೆಸರು ಬರೆದ್ರೆ ಅದು ಕೌಂಟ್ ಆಗೋದಿಲ್ಲ ಅಲ್ಲಿ ಐತಲ್ಲ ಹಿಂದೂ ವೀರಶೈವ ಲಿಂಗಾಯತಂತೆ ಬರೆಸ್ಬೇಕಂತೇಳಿ ಮಾಡಿ ಅದ್ರ ಕೆಳಗೂ ಕೂಡ ಲಿಂಗಾಯತ ಅಂತ ಜಾತಿ ಹೆಸರಲ್ಲೂ ಬರೆದು ಬರೆದು ಒಟ್ಟು ಹಿಂದೂ ಧರ್ಮವನ್ನು ಡಿವಿಷನ್ ಮಾಡೋ ಮಾಡುವಂಥ ಪ್ರಯತ್ನ ಇವತ್ತು ಕಾಂಗ್ರೆಸ್ದವರು ಇವತ್ತು ಮಾಡ್ತಾಯಿದ್ದಾರೆ ಹಾಗಾಗಿ ನಮ್ಮ ಪಕ್ಷದ ನಿಲುವು ನಮ್ಮದೆಲ್ಲರದ ನಿಲುವು ಭಾಳ ಸ್ಪಷ್ಟ ಐತಿ ಇದ್ರಾಗ ನಾವೆಲ್ಲರೂ ಹಿಂದೂಗಳು ನಮ್ದೆಲ್ಲ ಆಚಾರ ವಿಚಾರ ನಮ್ಮ ಧರ್ಮ ನಮ್ಮ ಸಂಸ್ಕೃತಿ ನಮ್ದೆಲ್ಲ ಹಿಂದೂ ವಿಚಾರಧಾರೆ ಸಂಸ್ಕೃತಿ ಬಸವಣ್ಣ ಬಂದು ಈ ಸ ನಮ್ಮ ಧರ್ಮದಲ್ಲಿರುವಂಥ ನ್ಯೂನತೆಗಳೇನದಾವಲ್ಲ ಅವನ್ನ ಬದಲಾವ ಅವನ್ನ ಚೇಂಜ್ ಮಾಡೋಕ್ಕೆ ಅದರಲ್ಲಿ ಕಂದಾಚಾರ ಇರ್ಬೋದು ಅಥವಾ ಅಸ್ಪೃಶ್ಯತೆ ಇರ್ಬೋದು ಜಾತಿ ವ್ಯವಸ್ಥೆ ಇರ್ಬೋದು ಇದನ್ನು ಚೇಂಜ್ ಮಾಡುವಂಥಾಗ ಬಸವಾದಿ ಶರಣರೆಲ್ಲರೂ ಮಾಡಿದರು ಯಾರೂ ಅವರ್ಯಾರೂ ಐತಲ್ಲ ನಾವು ಸನಾತನ ಧರ್ಮದ ಭಾಗ ಅಲ್ಲ ಅಂತ ಅವ್ರು ಯಾವಾಗೂ ಹೇಳಿಲ್ಲ ಆ ರೀತಿಯ ಲೆಫ್ಟಿಸ್ಟ್ ವಿಚಾರಧಾರೆಗೆ ಸ್ವಲ್ಪ ಜನ ಅವರು ಈ ರೀತಿಯ ವಿಚಾರವನ್ನು ಮುಂದಿಟ್ಕೊಂಡು ಸಮಾಜಕ್ಕೆ ಕನ್ಫ್ಯೂಷನ್ ಕ್ರಿಯೇಟ್ ಮಾಡುವಂಥ ಕೆಲಸ ಮಾಡ್ತಿದ್ದಾರೆ ಆದರೆ ಲಿಂಗಾಯತ ವೀರಶೈವ ಸಮಾಜ ಭಾಳ ಜಾಗೃತ ಸಮಾಜ ಯಾರು ಏನು ಹೇಳಿದ್ರು ಕೂಡ ಜನ ಇವ್ರಿಗೆ ಹೋಗೋದಿಲ್ಲ ಹಿಂದೆ ಎರಡು ಸಾವಿರದ ಹದಿನೆಂಟರಲ್ಲಿ ಕೂಡ ಇದ ಎಮ್ ಬಿ ಪಾಟೀಲ್ ಅವರು ಮತ್ತು ಇದ ಕಾಂಗ್ರೆಸ್ದವರು ಸಿದ್ದರಾಮಯ್ಯನವರ ಅಣತಿ ಮೇಲೆ ಲಿಂಗಾಯತ ವೀರಶೈವ ಬ್ಯಾರೆ ಅಂಥೇಳಿ ಗದ್ಲ ಶುರು ಮಾಡಿದರು ಅದ್ರದ್ದು ಹೊಡ್ತಾಯಿ ಕಾಂಗ್ರೆಸ್ನವರು ಆ ಸಂದರ್ಭದಲ್ಲಿ ತಿಂದರು ಈಗಲೂ ಕೂಡ ಈ ಜಾತಿ ಗಣತಿ ಅಂಥೇಳಿ ಮ ಈಗ ಆರ್ಥಿಕ ಸಮೀಕ್ಷೆ ಅಂಥೇಳಿ ಈಗೇನು ಇವರು ನಮ್ಮ ಹಿಂದೂ ಸಮಾಜದಲ್ಲಿ ಒಡಕನ್ನು ಹುಟ್ಟಿಸ್ಬೇಕಂತ ಮಾಡಿದ್ದಾರೆ ಅದರದ್ದು ಹೊಡೆತ ಇವರಿಗೆ ಬೀರ್ತೈತೆ ಇವತ್ತು ಕ್ರಿಶ್ಚಿಯನ್ರಲ್ಲಿ ಎಲ್ಲರಿಗೂ ಗೊತ್ತೈತಿ ಕ್ಯಾಥಲಿಕ್ಸು ಪ್ರೊಟೆಶನ್ಸು ಆರ್ಥೊಡಾಕ್ಸು ಇವೆಲ್ಲ ಪ್ರಮುಖ ಕ್ಯಾ ಕ್ರಿಶ್ಚಿಯನ್ರ ಜಾತಿಗಳು ಆದರೆ ಆ ಜಾತಿಗಳನ್ನು ಜಾತಿ ಗಣತಿ ಕಾಲಮ್ದಲ್ಲಿ ಇವರು ಹಾಕಿಲ್ಲ ಅದನ್ನು ಬಿಟ್ಟೈತಲ್ಲ ಇಲ್ಲ ಇವತ್ತು ಕುರುಬ ಕ್ರಿಷನ್ನು ಅಥವಾ ದೇವಾಂಗ ಕ್ರಿಷನ್ನು ನೇಕಾರ ಕ್ರಿಷನ್ನು ಬುಡರಂಗಮ್ಮ ಕ್ರಿಷನ್ನು ಈ ಟೈಪ್ ಬೇರೆ ಬೇರೆ ಕ್ರಿಶ್ಚಿಯನ್ನ ಸಮಾಜಗಳನ್ನು ಅಲ್ಲೇ ಹುಟ್ಟಿಸುವಂಥ ಕೆಲಸ ಇವರು ಕಾಂಗ್ರೆಸ್ ಮಾಡಿದ್ದಾರೆ ಜನ ನೋಡ್ತಿದ್ರು ಜನರು ಯಾರು ನಮ್ಮ ಹಿಂದೂ ಸಮಾಜ ಹೆಂಗೈತಿ ಅವ್ರು ಹೊರ ಬಂದು ರಸ್ತೆದಾಗ ಬಂದು ಬೇರೆ ಹಂಗೆ ಕಲ್ಲು ಹೊಡೋದು ಅಥವಾ ಬಿಲ್ಡಿಂಗ್ ಸುಡೋದು ಅಥವಾ ಯಾರಿಗಾರ ಚಾಕು ಹಾಕಿದೆ ಸುಟ್ಟೆ ಬಡದು ಅಂಥವೆಲ್ಲ ಮಾಡೋದಿಲ್ಲ ಆದರೆ ಅವರು ತಮ್ಮದ ರೀತಿಯಲ್ಲಿ ಪ್ರತಿಭಟನೆ ಯಾವ ಇದ್ದರೂ ಮಾಡ್ತಾರೆ ಈ ಪಾಪ ಏನು ಮಾಡಾತಾರ ಕಾಂಗ್ರೆಸ್ದವರು ಈ ಪಾಪಕ್ಕೆ ತಕ್ಕ ಪ್ರಾಯಶಿತ ಎಲೆಕ್ಷನ್ ಟೈಮ್ದಲ್ಲಿ ಅವ್ರು ಉಣ್ತಾರೆ